Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮುಖದಲ್ಲಿ ನಮಗೆ ಬ್ಲಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸು ಬರುತ್ತೆ ನೋಡಿ. ಈ ಮೂಗಿನ ಸುತ್ತ ಬರುತ್ತೆ, ಮತ್ತು ಮೂಗಿನ ಹತ್ರ ಈ ರೀತಿಯಲ್ಲಿ ಈ ಜಾಗದಲ್ಲಿ ಬರುತ್ತೆ, ಮತ್ತು ಈ ಜಾಗದಲ್ಲಿ ಇರುತ್ತೆ, ಇಲ್ಲಿರುತ್ತೆ. ಈ ಥರ ಬ್ಲಾಕ್ ಹೆಡ್ಸ್ ಇರುತ್ತಲ್ಲ, ಅದನ್ನು ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನು ಹೋಮ್ ರೆಮಿಡಿಲಿ ಹೇಗೆ ಯಾವ ರೀತಿಯಲ್ಲಿ ನಾವು ಮನೆಯಲ್ಲೇ ಸಿಗುವಂಥ ಐಟಮಲ್ಲಿ ಹೇಗೆ ನಾವು ರೆಡಿ ಮಾಡ್ಕೋಬೋದು, ಹೇಗೆ ನಮ್ಮ ಮುಖನ ನಾವು ಸ್ಕಿನ್ನ ಗ್ಲೋ ಆಗಿ ಇಟ್ಕೋಬೋದು, ಮತ್ತು ಮುಖದಲ್ಲಿರೋ ಬ್ಲಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ನ ಹೇಗೆ ನಾವು ರಿಮೂವ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇದಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ. ಏನು ಅಂದರೆ ಕೆಲವೊಂದು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ನಿಂಬೆಹಣ್ಣನ್ನು ತಗೋಬೇಕು. ಅದಕ್ಕೆ ಯಾವುದೇ ರೀತಿಯ ಮೊಸರು ಮತ್ತು ಹಾಲು ಯೂಸ್ ಮಾಡಬಾರ್ದು, ಏಕೆಂದರೆ ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ, ನಿಮಗೆ ಗೊತ್ತಿರುತ್ತೆ ಹಾಲಲ್ಲಿ. ಅದಕ್ಕೋಸ್ಕರ ನಾವು ಅದನ್ನು ಯೂಸ್ ಮಾಡಬಾರ್ದು. ನಾವು ಡೈರೆಕ್ಟ್ ಏನಂದರೆ ಡ್ರೈ ಅಂದರೆ ಒಂಥರ ಸ್ಕ್ರಬ್ ರೀತಿ ಮಾಡೋದ್ರಿಂದನ ಅದನ್ನು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ನನಗೆ ಆ್ಯಕ್ಚುಲಿ ಬರುತ್ತೆ, ಕೆಲವರು ಅಂದ್ಕೊಂಡಿರ್ತಾರೆ black heds white heds ಇಲ್ಲ ನಿನಗೆ ಅಂತ ಎಷ್ಟೋ ಜನ ಹೇಳಿರೋದನ್ನು ನಾನು ಕೇಳಿದ್ದೀನಿ. ಆದರೆ ನನಗೆ ಬರುತ್ತೆ. ನಾನು ಅದನ್ನು ಹೆಂಗೆ ಮಾಡ್ತೀನಿ ಅಂದರೆ, ನಾವು ಒಂದು ಸರಿ ಯೂಸ್ ಮಾಡಿದ್ರೆ, ಅಂದರೆ ಒಂದು ಸರಿ ಯೂಸ್ ಮಾಡ್ತೀನಿ, ಬ ನನಗೆ ಬರುತ್ತೆ ಬಂದಿದೆ ಅಂತ ಗೊತ್ತಾದಾಗ ನಾನು ಒಂದು ಸರಿ ಯೂಸ್ ಮಾಡ್ತೀನಿ. ಮತ್ತು ಎರಡು ಸರಿ ಮೂರು ಸರಿ ಯೂಸ್ ಮಾಡಿದ್ಮೇಲೆ ಬಂದ ಮೇಲೆ ಮೂರು ಸರಿ ಯೂಸ್ ಮಾಡ್ತೀನಿ. ಯು ಮೂರು ಸರಿ ಯೂಸ್ ಮಾಡಿದ್ಮೇಲೆ ತ್ರೀ ಮಂತ್ವರೆಗೂ ನನಗೆ ನಿಜವಾಗ್ಲೂ ಬರಲ್ಲ. ಅದು ಬಂದಿದೆ ಅಂದರೆ ನಾನು ಅದು ಮೂರು ಸರಿ ಯೂಸ್ ಮಾಡ್ತೀನಿ. ಅಂದರೆ ಒಂದು ಟೂ ಡೇಸ್ ಬಿಟ್ಟು ಟೂ ಡೇಸ್ ಬಿಟ್ಟು ಟೂ ಡೇಸ್ ಬಿಟ್ಟು ಒಂದು ವಾರದಲ್ಲೇ ನಾನು ಮೂರು ಸರಿ ಯೂಸ್ ಮಾಡ್ತೀನಿ. ಆ ಯೂಸ್ ಮಾಡಿದ್ಮೇಲೆ ನನಗೆ ತ್ರೀ ಮಂತ್ ಆದರೂ ನಿಜವಾಗ್ಲೂ ಬರಲ್ಲ. ಒಂದು ಅಂದರೆ ಏನಪ್ಪ ಅಂದರೆ ಒಂದು ತ್ರೀ ಮಂತ್ವರೆಗೂ ಫ್ರೀಯಾಗಿರ್ಬೋದು, ಅದ್ರ ಬಗ್ಗೆ ಯೋಚನೆ ಇರಲ್ಲ. ಈ ಬ್ಲಾಕ್ ಹೆಡ್ಸ್ ಇಲ್ಲಿ ಮೂಗ್ ಹತ್ರ ಇರುತ್ತೆ ನೋಡಿ, ಈ ರೀತಿ ನನಗೆ ನಿನ್ನೆ ಎಲ್ಲನೂ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಇಲ್ಲೆಲ್ಲನೂ ಇರುತ್ತೆ. ಇಲ್ಲಿ ನನಗಿಲ್ಲೆಲ್ಲ ಒಂದೊಂದು ಕಾಣಿಸ್ತಾ ಇತ್ತು, ಅಂದರೆ ನನಗೆ ವೈಟ್ ಹೆಡ್ಸ್ ಇತ್ತು, ಬ್ಲಾಕ್ ಹೆಡ್ಸ್ ಇರಲಿಲ್ಲ, ವೈಟ್ ಹೆಡ್ಸು. ಅದಕ್ಕೋಸ್ಕರ ನಾನು ರೆಮಿಡಿ ಮಾಡಿ, ಏಕೆಂದರೆ ನಾನು ಮಾಡ್ಕೊಳ್ತಾ ಇದ್ದೆ, ಅದಕ್ಕೋಸ್ಕರ ನಾನು ಅದನ್ನು ಒಂದು ವಿಡಿಯೋ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ನಾನು ಮಾ ಅಪ್ಲೋಡ್ ಮಾಡೋಂಥ ಮೊದಲನೇ ವಿಡಿಯೋ ನಿಮಗೆ ತಲುಪುತ್ತೆ, ನೀವು ಅವಾಗ ನೋಡ್ಬೋದು. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ರೆಮಿಡಿನ ಸ್ಟಾರ್ಟ್ ಮಾಡಿಬಿಡೋಣ. ಅದಕ್ಕೇನೇನು ಬೇಕು ಅಂತ ಹೇಳ್ಬಿಟ್ಟು ನಾನು ತೋರಿಸಿದ್ದೀನಲ್ಲ, ಅದನ್ನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಈಗ ನೀವು ನೋಡ್ತಾ ಇರೋದು ಇದು ನಾನು ಒಂದು ಎರಡು ಸ್ಪೂನು ಕಡಲೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಆಗಿದೆ ಇದು. ನಿಮಗೆ ಇನ್ನೂ ಕಡಿಮೆ ಬೇಕು ಅಂದರೆ ನೀವು ಕಡಿಮೆ ಕ್ವಾಂಟಿಟಿಲಿ ಕೂಡ ತೊಗೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟು, ಇದು ಕಡಲೆ ಹಿಟ್ಟನ್ನು ನಾನಿಲ್ಲಿ ಒಂದು ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ. ಮತ್ತು ಇದನ್ನು ಮಿಕ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದನ ನಮ್ಮ ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ಏನಿರುತ್ತೆ ಅದು ಒಂದು ಒಂದು ಹಂತದವರೆಗೂ, ಅಂದರೆ ಒಂದು ಟೂ ಮಂತ್ವರೆಗೂ ತ್ರೀ ಮಂತ್ವರೆಗೂ ಪರ್ಮನೆಂಟ್ ಮಾಡುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ ಅರ್ಧ. ಮತ್ತು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಇದೆಯಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಅದರೊಳಗೆ ಹಾಕ್ಕೊಂಡು. ಪೂರ್ತಿ ನಾವೇನು ತೊಗೊಂಡಿದ್ವಿ ಅದನ್ನಷ್ಟನ್ನು ಹಾಕ್ಕೋಬೇಕು. ಈಗ ನಿಂಬೆಹಣ್ಣು ಇದೆಯಲ್ಲ ಅದನ್ನು ನಾವು ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣಿನ ರಸದಲ್ಲೇ ನಾವು ಅದನ್ನು ಫುಲ್ಲು ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ಕ್ರಬ್ಬರ್ ರೀತಿ ಸ್ಕ್ರಬ್ಗೆ ಹೇಗೆ ನಾವು ರೆಡಿ ಮಾಡ್ಕೋತೀವಿ ಆ ರೀತಿ ನಾವು ರೆಡಿ ಮಾಡ್ಕೋಬೇಕು. ಬಿಸಿ ನೀರು ಸ್ವಲ್ಪ ತೊಗೊಂಡ್ಬಿಡೋಣ. ನಾನು ಸ್ವಲ್ಪ ಬಿಸಿ ನೀರು ಕೂಡ ತೊಗೊಂಡಿದ್ದೀನಿ. ಏಕೆಂದರೆ ಮುಖನ ಸ್ವಲ್ಪ ಅಂದರೆ ಬಿಸಿ ತೋ ಬಿಸಿ ಇರುತ್ತಲ್ಲ, ಉಗುರು ಬೆಚ್ಚಗೆ ನೀರಲ್ಲಿ ಸ್ವಲ್ಪ ಮುಖನ ನಾವು ವಾಶ್ ಮಾಡಬೇಕಾಗತ್ತೆ. ಒಂದು ಒದ್ದೆ ಬಟ್ಟೆ ಮಾಡಿಬಿಟ್ಟು ಅದಕ್ಕೆ ಮುಖಕ್ಕೆ ಹಾಗೆ ಈ ಥರ ಒರೆಸೋ ಥರ ಈ ಥರ ಮಾಡಿಬಿಟ್ಟು ನೀಟಾಗಿ ಒರೆಸ್ಕೋಬೇಕು. ಯಾವುದೇ ಮೇಕಪ್ ಕೂಡ ಹಾಕಬಾರ್ದು ಇದಕ್ಕೆ. ಅಂದರೆ ಮುಖಕ್ಕೆ ನಾವು ಮೇಕಪ್ ಹಾಕಿರ್ತೀವಲ್ಲ ಅದೆಲ್ಲ ನೀಟಾಗಿ ರಿಮೂವ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಈಗ ನೀರು ಕೂಡ ಕುದೀತಿದೆ, ಇದನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ಸ್ಟವ್. ಈಗ ನೀರನ್ನು ತಗೊಂಡೋಗಿ ನಾವು ಮುಖನ ಸ್ವಲ್ಪ ಒರೆಸ್ಕೊಂಬಿಡೋಣ ಬಿಸಿ ನೀರಲ್ಲಿ. ಸ್ಕ್ರಬ್ ಮಾಡೋದಕ್ಕಿಂತ ಮುಂಚೆ ಒರೆಸ್ಕೋಬೇಕು. ಈ ಕಡೆ ಬಿಸಿ ನೀರು ಕೂಡ ರೆಡಿ ಇದೆ. ಈಗ ಇದೇನಿದೆ ಇದನ್ನು ಈಗ ಇದು ಕೂಡ ಮಿಕ್ಸ್ ಆಗಿದೆ ನೀಟಾಗಿ. ಇಲ್ಲಿ ಬಿಸಿ ನೀರು ಕೂಡ ಇದೆ. ಈಗ ರೆಡಿ ಮಾಡಿಕೊಂಡಿದ್ದೀನಿ ಎಲ್ಲದನ್ನು. ಇವಾಗ ಫೇಸ್ಗೆ ಅಪ್ಲೈ ಮಾಡೋದನ್ನು ಮತ್ತು ಸ್ಕ್ರಬ್ಬನ್ನ ಯಾವ ರೀತಿ ಮಾಡಬೇಕು, ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ಇದೆಯೋ ಅಲ್ಲಲ್ಲಿ ನಾವು ಸ್ಕ್ರಬ್ನ ಮಾಡ್ತಾ ಹೋಗೋಣ. ಈ ಥರದೊಂದು ಬಟ್ಟೆನ ತೊಗೊಂಡ್ಬಿಟ್ಟು ನೀಟಾಗಿ ಮುಖಕ್ಕೆ ನಾನಿಲ್ಲಿ ಸ್ಟಿಕ್ಕರ್ ಇಟ್ಟಿದ್ದೀನಲ್ಲ ಅದನ್ನು ತೆಗೆದು ಬಿಡ್ತೀನಿ. ಈಗ ಬಿಸಿ ನೀರಲ್ಲಿ ಏನಿತ್ತು ಬಿಸಿ ನೀರು ಅದರಲ್ಲಿ ಬಟ್ಟೆನ ಹಾಕಿಬಿಟ್ಟು, ತುಂಬ ಬಿಸಿ ಇದೆ ನೋಡಿಕೊಂಡು ಬಿಸಿ ನೀರನ್ನು ಹಾಕ್ಕೋಬೇಕಾಗತ್ತೆ. ತುಂಬಾ ತೆಗಿಬಾರ್ದು ಅದನ್ನು. ಎಲ್ಲಿ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ ಅಲ್ಲಿಗೆ ನಾವು ಬಿಸಿ ನೀರಿಂದ ಬಟ್ಟೆ ಎದ್ದಿರ್ತೀವಲ್ಲ ಅದನ್ನು ನಾನು ಯಾವುದೇ ರೀತಿಯ ಕ್ರೀಮ್ ಹಚ್ಚಿರಲಿಲ್ಲ. ಎಲ್ಲ ಕ್ರೀಮನ್ನು ಹಚ್ಚಿಬಿಟ್ಟು ನಾವು ಈ ರೀತಿ ಮಾಡಬಾರ್ದು. ಹಾಗಾಗಿ ಬ್ಲ್ಯಾಕ್ ಹೆಡ್ಸು ಕೆಲವೊಂದು ಟೈಮ್ ಇಲ್ಲೂ ಬರುತ್ತೆ, ಇಲ್ಲೂ ಬರುತ್ತೆ, ಮತ್ತು ಜಾಸ್ತಿ ಮೂಗು ಹತ್ರ ಬಂದಿರುತ್ತಲ್ವ, ಅಲ್ಲಿಗೆ ನಾವು ಈ ಥರ ಬಿಸಿ ನೀರಿಂದನ ಸ್ವಲ್ಪ, ಅಂದರೆ ಬಿಸಿ ಇರಬೇಕದು. ಹಾಗಾಗಿ ನಾನು ಅಲ್ಲಿ ನೋಡ್ತಾ ಇರ್ತೀನಿ, ಯಾಕೆಂದರೆ ಮಿರರಲ್ಲಿದೆ. ಈ ರೀತಿ ಮಾಡೋದ್ರಿಂದನ ಅದು ಓಪನ್ ಪೋರ್ಸ್ ಇರುತ್ತಲ್ಲ, ಅದೆಲ್ಲ ಓಪನ್ ಆಗುತ್ತೆ. ಅವು ಒಳಗಡೆಯಿಂದನ ಪರ್ಮನೆಂಟಾಗಿ ರಿಮೂವ್ ಆಗುತ್ತೆ. ಸ್ವಲ್ಪ ಬಿಸಿನೇ ಇರಬೇಕು ನೀರು, ಹಾಕಿ ತಗೋಬೇಕಾಗುತ್ತೆ. ನನಗೆ ತ್ರೀ ಮಂತ್ಸ್ವರೆಗೂ ನಿಜವಾಗ್ಲೂ ಬರೋದಿಲ್ಲ ಅದು. ನಾನು ಎಷ್ಟೋ ಸಲ ಟ್ರೈ ಮಾಡಿದ್ದೀನಿ, ನಂಗೆ ರೀಸೆಂಟಾಗಿ ಬಂದಿತ್ತಿಲ್ಲ ಎಲ್ಲನೂ. ಅದಕ್ಕೆ ನಂಗೆ ನಿನ್ನೆ ನೋಡಿದಾಗ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ನಾನು ಇವತ್ತು ಮಾಡ್ತಾ ಇರೋದು. ಈ ಥರ ಬಿಸಿ ನೀರಲ್ಲಿ ಮಾಡಿದ ಮೇಲೆ ಅದು ಏನಿರುತ್ತೆ ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸು ಅದು ಓಪನ್ ಆಗುತ್ತೆ. ಓಪನ್ ಆದಾಗ ಅದೇ ಮಾಡುತ್ತೆ, ವೈಟ್ ಹೆಡ್ಸು ಮತ್ತು ಬ್ಲ್ಯಾಕ್ ಹೆಡ್ಸು ಬುಡ ಬರುತ್ತಲ್ಲ ಬೇರು, ಆ ಬುಡದಿಂದನೇ ಕಿತ್ಕೊಂಡ್ಬರೋದಕ್ಕೆ ಹೆಲ್ಪ್ ಆಗುತ್ತೆ ಸ್ಕ್ರಬ್ ಮಾಡ್ತೀವಲ್ಲ ಆ ಟೈಮಲ್ಲಿ. ಈಗ ಕ್ರೀಮ್ ಕೂಡ ರೆಡಿಯಾಗಿದೆ. ಹೋಮ್ ರೆಮಿಡಿ ಇದೆಲ್ಲ ತುಂಬಾ ಈಸಿ, ಮನೆಯಲ್ಲೇ ಇರುತ್ತೆ, ನಾವು ಮಾಡ್ಕೋಬೋದು, ಅದೇನು ತೊಂದರೆ ಆಗಲ್ಲ ಹೋಮ್ ರೆಮಿಡಿಯಿಂದ. ಕೆಲವೊಂದಷ್ಟು ಐಟಮ್ ತಂದು ಮಾಡೋದ್ರಿಂದನ ಸ್ವಲ್ಪ ಇದಾಗತ್ತೆ. ಹಾಗಾಗಿ ಮನೆಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ, ತೊಗೊಂಡಿದ್ದೀನಿ ನಾನೀಗ, ತೊಗೊಂಡಿದ್ದೀನಿ. ಎಲ್ಲೆಲ್ಲಿದೆ ಆ ಜಾಗಕ್ಕೆ ನಾವು ಅಪ್ಲೈ ಮಾಡ್ತಾ ಹೋಗಬೇಕು. ಕೆಲವ್ರಿಗೆ ಮೂಗಿನ ತುಂಬ ಇರುತ್ತೆ, ಮತ್ತು ಇಲ್ಲೆಲ್ಲನೂ ಬಂದಿರುತ್ತೆ. ನನಗೆ ಈ ಭಾಗದಲ್ಲಿ ಬರುತ್ತೆ, ಮತ್ತು ಈ ಭಾಗದಲ್ಲಿ ಈ ಮೂಗತ್ರ ಕೆಲವೊಂದೊಂದು ಟೈಮ್ ಬರುತ್ತೆ ಅಷ್ಟೇ. ಈ ಭಾಗದಲ್ಲಿ ಜಾಸ್ತಿ ಆಗ್ತಿದೆ ಇವಾಗ. ಈ ರೀತಿ ಹಚ್ಕೋಬೇಕು, ಸ್ವಲ್ಪ ತಿಕ್ಕಾಗಿ ಹಚ್ಕೋಬೇಕಾಗತ್ತೆ. ನಾನು ವೀಡಿಯೋಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಯಾವುದೇ ರೀತಿಯ ಕ್ರೀಮ್ ಹಾಕ್ಕೊಂಡಿಲ್ಲ ಮುಖಕ್ಕೆ. ಹಚ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಅದು ಹೇಗೆ ಸ್ಕ್ರಬ್ಬಾಗಿ ಅದು ರೆಡಿಯಾಗಿರುತ್ತೆ ಅಂತ. ತುಂಬ ತಣ್ಣಗಾಗ್ತಿದೆ ನಿಂಬೆಹಣ್ಣು ಹಾಕಿರೋದ್ರಿಂದ.
ನನಗಿನ್ನೂ ಇಷ್ಟು ಮಿಕ್ಕಿದೆ, ಒಂದು ಅರ್ಧ ಸ್ಪೂನ್ ಆದರೆ ಸಾಕಾಗತ್ತೆ ನನಗೆ. ಇದನ್ನು ಮೂರು ಟೈಮ್ ಮಾಡ್ಬೋದಾದರೆ ನಾನೇನು ಯೂಸ್ ಮಾಡಲ್ಲ. ಈಗ ಹಚ್ಚಿದ್ದೀನಲ್ವಾ, ಈಗ ಹಚ್ಚಿರೋದನ್ನು ನೀಟಾಗಿ ಸ್ಕ್ರಬ್ ಮಾಡ್ತಾ ಹೋಗಬೇಕು. ಎರಡು ಕೈಯಿಂದನೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ನನಗೆ ಕೆಲವೊಂದು ಸರಿ ಇಲ್ಲಿ ಜಾಸ್ತಿ ಇರುತ್ತೆ. ಇದನ್ನು ಮಾಡಿದ ಮೇಲೆ ನಿಜ ಪರ್ಮನೆಂಟಾಗಿ ಒಂದು ಮೂರು ತಿಂಗಳವರೆಗೂ ಇದ್ರ ಪ್ರಾಬ್ಲಮ್ಮೇ ಇರಲ್ಲ. ಟ್ರೈ ಮಾಡಿ ನೋಡಿ. ಇದನ್ನು ಇನ್ನೊಂದೇನಪ್ಪ ಅಂದರೆ ಆಯಿಲ್ ಸ್ಕಿನ್ ಇರುತ್ತಲ್ವ, ಅವರು ಕೂಡ ಮಾಡ್ಬೋದು. ಅಂದರೆ ಇದಕ್ಕೆ ನಿಂಬೆಹಣ್ಣು ಕಡಲೆ ಹಿಟ್ಟೆಲ್ಲ ಹಾಕೋದು ಬೇಕಾಗಲ್ಲ. ಅದನ್ನು ಮತ್ತೆ ಇನ್ನೊಂದು ರೆಮಿಡಿಲಿ ತೋರಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನಂದು ಆ್ಯಕ್ಚುಲಿ ಆಯಿಲ್ ಸ್ಕಿನ್ನು. ಈ ಥರ ಸ್ವಲ್ಪ ಒತ್ತಿ ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಬೇಕು ನಾವು. ಆವಾಗ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಇರುತ್ತಲ್ಲ, ಅದರಲ್ಲಿ ಸ್ಕ್ರಬ್ ಸ್ಕ್ರಬ್ ಹೇಗಾಗುತ್ತೆ ಅಂದರೆ ಅದು ಸ್ವಲ್ಪ ತರಿ ತರಿ ಇರುತ್ತಲ್ವ, ಅದು ನಮ್ಮ ಮುಖದ ಓಪನ್ ಫೋರ್ಸ್ ಒಳಗಡೆ ಎಳೆದು ಅದನ್ನು ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಸ್ಕ್ರಬ್ ಆಗಿದೆ. ನಿಮ್ಗೆ ಹಂಗೂ ಕೈಯೆಲ್ಲ ನೋವು ಬಂತು ಅಂದರೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕೂಡ ಸ್ಕ್ರಬ್ ಮಾಡ್ಬೋದು. ಇದು ಒಣಗಬೇಕು ಸ್ವಲ್ಪ ಹೊತ್ತು. ಒಣಗೋದಕ್ಕಿಂತ ಮುಂಚೆ ಈ ರೀತಿ ಹಚ್ಚಿದ ಮೇಲೆ ಒಂದು ಎರಡು ನಿಮಿಷ ಸ್ಕ್ರಬ್ ಮಾಡಿ ಸ್ಕ್ರಬ್ ಮಾಡಿ ಬಿಟ್ಬಿಟ್ಟು ಫುಲ್ಲು ಡ್ರೈ ಆದಮೇಲೆ ಮತ್ತೆ ಸ್ಕ್ರಬ್ ಮಾಡೋಣ. ಈಗ ಸದ್ಯಕ್ಕೆ ಹಚ್ಚಿದ್ದೀನಿ ಅಲ್ವಾ, ಇದು ಫುಲ್ ಡ್ರೈ ಆಗಲಿ, ಆಮೇಲೆ ಮತ್ತೆ ಸ್ಕ್ರಬ್ ಮಾಡ್ತೀನಿ. ಆವಾಗ ಹೇಗೆ ನನಗೆ ರಿಮೂವ್ ಆಗಿದೆ ಅಂತ ಎಂದು ಹೇಳ್ಬಿಟ್ಟು ಕೂಡ ನಾನು ತೋರಿಸ್ತೇನೆ. ಒಂದು ಐದು ನಿಮಿಷ ಬಿಟ್ಟರೆ ಫುಲ್ ಡ್ರೈ ಆಗುತ್ತೆ. ಯಾಕೆಂದರೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟಲ್ವಾ, ಬೇಗನೆ ಡ್ರೈ ಆಗಿಬಿಡುತ್ತೆ. ಒಂದು ಐದು ನಿಮಿಷ ಬಿಟ್ಬಿಟ್ಟು ಆಮೇಲೆ ನಾನು ಮತ್ತೆ ಸ್ಕ್ರಬ್ಬನ್ನು ಹೇಗೆ ಮಾಡ್ತೀನಿ. ಸ್ವಲ್ಪ ಇದು ಡ್ರೈ ಆಗಿಬಿಡಲಿ. ಡ್ರೈ ಆಗ್ತಿದೆ ನೋಡ್ತಿರ್ಬೋದು ನೀವು.
ಸೆಲ್ಫ್ ಕೇರ್ ಅಂತ ಕೂಡ ಹೇಳ್ಬೋದು ಇದನ್ನು. ಯಾಕೆಂದರೆ ಹೆಣ್ಮಕ್ಳಿಗೆ ಯಾವುದೇ ಟೈಮ್ ಇರೋದಿಲ್ಲ ನಿಜವಾಗ್ಲೂ. ನಾವು ಅದನ್ನು ನಮಗೋಸ್ಕರ ನಾವು ಮಾಡ್ಕೋಬೇಕಾಗತ್ತೆ. ಈಗ ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು ಮಾಡ್ಕೊಳ್ಳೋದಕ್ಕೆಲ್ಲ ಟೈಮ್ ಇರೋದಿಲ್ವಲ್ಲ, ಇವಾಗ ಈ ಟೈಮಲ್ಲಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು ಈ ಥರ. ಅಂದರೆ ಇದು ಒಂದು ತ್ರೀ ಮಂತ್ ಆದರೂ ನಿಜವಾಗ್ಲೂ ಬರಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದನ ಪರ್ಮನೆಂಟಾಗಿ ಒಂದು ಮೂರು ತಿಂಗಳವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಇದು ಅಷ್ಟು ಬೇಗ ನಮಗೆ ರಿಸಲ್ಟ್ನ ಕೊಡುತ್ತೆ. ಹಾಗಾಗಿ ನಾನು ಕೂಡ ಇದನ್ನು ನನಗೆ ಬಂದಾಗ ಒಂದು ಮೂರು ಸರಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಯಾಕಪ್ಪ ನನಗೆ ಎಷ್ಟು ಜನ ಹೇಳಿದ್ದಾರೆ ಬ್ಲಾಕ್ ಹೆಡ್ಸ್ ಇಲ್ವಾ ನಿಮಗೆ, black heds white heds ಅಂತ. ಇಲ್ಲ, ನನಗೆ ಬರುತ್ತೆ. ಬಂದಾಗ ನನಗೆ ಈ ರೀತಿ ಒಂದು ಮೂರು ಸರಿ ಮಾಡ್ಕೊಂಡಾಗ ಅದು ಹೊರಟೋಗುತ್ತೆ. ಒಂದು ಮೂರು ತಿಂಗಳು ಒಂದು ಎರಡು ತಿಂಗಳವರೆಗೂ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ ಅದ್ರದ್ದು. ಹಾಗಾಗಿ ವೈಟ್ ಹೆಡ್ಸ್ ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸು ಸಖತ್ತಾಗ್ಬಿಟ್ಟಿತ್ತು ನನಗೆ. ಕೆಲವೊಂದು ಟೈಮು ನಾನು ಲೇಸಿ ಆಗಿರ್ತೀನಿ, ಯಾಕೆಂದರೆ ನನಗೇನು ಅಷ್ಟೊಂದು ಅಂದರೆ ಮಾಡ್ಕೋಬೇಕು ಅಂತಂದಿಲ್ಲ, ಮಾಡ್ಕೋಬಾರ್ದು ಅಂತನೂ ಅಲ್ಲ. ಕೆಲವೊಂದೊಂದು ಸರಿ ಹಾಗೆ ಬಿಟ್ಟು ಸುಮ್ಮನೆ ಆಗಿಬಿಟ್ಟಿರ್ತೀನಿ. ಆದರೆ ಜಾಸ್ತಿ ಆದಾಗ ಅದು ನಾನು ಮಾಡ್ಕೊತೀನಿ. ಹಾಗಾಗಿ ಈಗ ಫುಲ್ಲು ಡ್ರೈ ಆಗಿದೆ. ಮತ್ತು ಇದನ್ನು ಕೆಳಗಡೆ ನೀವೇನಾದರೂ ನ್ಯೂಸ್ ಪೇಪರ್ ಥರದ್ದು ಹಾಕ್ಕೋಬೋದು. ನಾನು ಇಲ್ಲಿ ಪೇಪರ್ ಹಾಕ್ಕೊಂಡಿದ್ದೀನಿ, ನೀವು ಕೂಡ ಹಾಕೊಳ್ಳಿ, ಯಾಕೆಂದರೆ ಅದು ಬಿದ್ದೋಗ್ಬಿಟ್ಟು ಮನೆಯೆಲ್ಲ ಗಲೀಜಾಗುತ್ತೆ ಅಂತ. ಮತ್ತು ಈ ರೀತಿ ನಾವು ಒತ್ತಿ ಸ್ಕ್ರಬ್ ಮಾಡಬೇಕು. ಈ ಟೈಮಲ್ಲಿ ಒಣಗಿದ ಮೇಲೆ ಸ್ಕ್ರಬ್ ಮಾಡೋಕೆ ಹೋದಾಗ ನಿಮಗೆ ಸ್ಕ್ರಬ್ಬರ್ ರೀತಿ ಕಾಣಲ್ಲ ಅದು, ಯಾಕೆಂದರೆ ತುಂಬ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಆದರೆ ಅದಿರುತ್ತಲ್ವ, ಅದು ಕಿತ್ಕೊಂಡು ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸ್ಕ್ರಬ್ ಮಾಡಬೇಕು. ಈ ಟೈಮಲ್ಲಿ ಬರುತ್ತೆ ಅದು. ಒಂದೆರಡು ನಿಮಿಷ ಮಾಡಿದ್ರೆ ಸಾಕು. ಈಗ ವಾಶ್ ಮಾಡ್ಕೊಂಡು ಬರೋಣ, ಹೇಗಿದೆ ಅಂತ ತೋರಿಸ್ತೇನೆ. ನಾನೀಗ ವಾಶ್ ಮಾಡ್ಕೊಂಡು ಬಂದೆ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಒಂದು ಚೂರು ಇಲ್ಲ ನನಗೆ. ಇದೆಲ್ಲದೂ ಕೂಡ ಅಷ್ಟೇ ಇಲ್ಲ, ನೀಟಾಗಿ ಹೋಗುತ್ತೆ. ತುಂಬ ಚೆನ್ನಾಗಿರುತ್ತೆ ಕೂಡ, ಚೆನ್ನಾಗಾಗುತ್ತೆ ಮುಖ, ಒಂಥರ ಗ್ಲಾಸ್ ಸ್ಕಿನ್ ಥರ ಆಗುತ್ತೆ. ಈಗ ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಯ್ಶ್ಚರೈಸ್ನ ನೀವು ಅಪ್ಲೈ ಮಾಡ್ಕೋಬೋದು. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ, ಒಂದು ಚೂರು ಇರೋದಿಲ್ಲ ಬ್ಲಾಕ್ ಹೆಡ್ಸ್ ಕೂಡ.
ನೋಡಿ, ಈ ರೀತಿ ನೀಟಾಗಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ. ಅಂದರೆ ಬ್ಲ್ಯಾಕ್ ಹೆಡ್ಸ್ ಎಲ್ಲನೂ ಒಂದು ತ್ರೀ ಮಂತ್ಸ್ವರೆಗೂ ಯಾವುದೇ ಪ್ರಾಬ್ಲಮ್ಸ್ ಇರೋದಿಲ್ಲ, ಹೊರಟೋಗ್ಬಿಡುತ್ತೆ. ಹಾಗಾಗಿ ಈ ರೆಮಿಡಿನ ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡೋ ಫಸ್ಟ್ ವಿಡಿಯೋ ನೀವು ನೋಡ್ಬೋದು. ಹಾಗಾಗಿ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.